ಮಾಡಿ ಕೂತಿದ್ದ.
ಹಾ.
ಗಿಡದ ಬಡ್ಡಿಯ ಕಾಲು ಉದ್ದ ಮಾಡಿ ಕೂತಿದ್ದ. ಬ್ಯಾಟಿ ಆಡ್ಬೇಕಂತ ಹೇಳಿ ಒಬ್ಬ ಬ್ಯಾಡ ಹಾದ ನಡೆದಿದ್ದ ಅದ ಅರಣ್ಯದೊಳಗ.
ಹೌದು.
ಒಂದ ಗಿಡದ ಮರಿಗೆ ನಿಂತು ನೋಡಿದ, ಯಾವ್ದೋ ಬ್ಯಾಟಿನ ಕೂತತಿ ಗಿಡದ ಬಡ್ಡ್ಯಾಗ ಅಂದ.
ಹಾ ಚಿಗರಿ.
ಯಾವ್ದೋ ಚಿಗುರಿನ ಕೂತತಿ, ಒಟ್ಟು ಬ್ಯಾಟಿ ಕೂತತಿ ತಿಳ್ಕೊಂಡ ದೂರ ಗಿಡದ ಮರಿಗೆ ನಿತ್ತ.
ಹಾ.
ದೂರ ಗಿಡದ ಮರಿಗೆ ನಿತ್ತ ಕಿಸಿಂದ ಬಾಣ ಬಿಟ್ಟ. ಕೃಷ್ಣ ಪರಮಾತ್ಮನ ಅಂಗಾಲದೊಳಗ ಹೋಗಿ ಯಾವಾಗ ಬಾಣ ನಟ್ಟಿತಲ್ಲ, ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ. ಬರೇ ಒಂದ ನರ ಮಾನವನ ಕೈಯಾಗ.
ಹಾ.
ದೇವರಿಗೆ ಸಾವಿಲ್ಲ ಅಂತ ನೀ ಹೇಳಿದಿ, ನಿನ್ನ ಕೃಷ್ಣ ಪರಮಾತ್ಮ ದೊಡ್ಡವದನಲ್ಲ, ದೇವರದ ನೀವ.
ಹಾ. ದೇವ್ರ.
ಮ ದೇವರಿದ್ದವ ಯಾಕೆ ಸತ್ತಾನಲ್ಲೇ ಮಂದಿ ಕೈಯಾಗ, ಮನುಷ್ಯರ ಕೈಯಾಗ? ಇಲ್ಲಿ ಕಮ್ಮಿ ಆಗಿದೆ ನೋಡು.
ಹಾ.
ಮಾತು ಹೇಳತ್ತಿ ನಿನಗ. ನಾ ಮಾತಾಡೋ ಮಾತ ಆಧ್ಯಾತ್ಮಿಕ ಪುರಾಣ ಲೇಖಿ ಎಲ್ಲಾ ತರ ಹೊಂದಿರಬೇಕು.
ಹೌದು.
ಅದಕ್ಕೆ ಹಾಡಿಕೆ ಮಾಡೋಣ ಕೆತ್ತಾರ.
ಹಾ.
ಬಿಟ್ಟುಕೊಟ್ಟು ನಮ್ಮ ನಮ್ಮ ಇದ್ರ ವಾಡ್ಯಾಗ ಡೋಗಿದಿ.
ಹಾ.
ನಮ್ಮ ಮಾತು ಇನ್ನೊಂದು ಮಾತು ಹೇಳೇನಿಪ್ಪ ನಿನಗ, ನಿನಗ ಲಕ್ಷ ಇಲ್ಲ.
ಯಾವ್ದ?
ಏ ಮಸೀಬ್ನಾಳ ಹೆಣ್ಣು ನಾಯಿ, ನೀ ಎಟ್ಟು ಮಾಡಿದ್ರೆ ಹೆಣ್ಣು ನಾಯಿ ಇದೀಯ.
ಹಾ. ಹಾ, ಅವ್ನ್ ಗಂಡ ನಾಯಿ.
ಹೆಣ್ಣು ನಾಯಿ ಮಾಡೋದಗದ ನಿನ್ನ ಗಂಡ ನಾಯಿಗೆ ನೇಗಿಲ್ಲ ಲೇ ಕಂಬೋಗಿ ನಾಯಿ,
ಹೆಂಗ?
ನಿನಗ ನೇಗಿಲ್ಲ ದಗದ.
ಹೆಂಗ?
ಬ್ಯಾಟಿ ಆಡ್ಬೇಕಂತ ಹೇಳಿ ನಿಮ್ಮಂತವ್ರ ಒಂದ್ ಎರಡು ನಾಯಿ ಸಾಕಿದ್ರಿ.
ನನಗ ಬ್ಯಾಟ್ಯಾಗ ಪಕ್ಕಾ ಮಾಹಿತಿ ನಾಯಿ.
ಈಗ ನಾ सांगतो की मी सांगतो, तुम्ही ಒಟ್ಟ गप्प बसून ऐका.
ಹಾ. ಹಾ. ಹಾ.
दंगा करायचं नाही. मी सांग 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 सांगतो ಎಲ್ಲ सांगतो सगळं.
ಹಾ. ಹಾ, ಹೆಂಗ?
ನಾವು ಥೊಡೆ ಥೊಡೆ ಅದೀವ್ರ ಮತ್ತೆ ಪಕ್ಕ ಇಲ್ಲ.
ಹಾ ಹಾ.
ಅದಕ್ಕ ಒಟ್ಟು ಹೆಣ್ಣು ನಾಯಿ ಗಂಡ ನಾಯಿ ಬದಲ್ ನಡ್ದದ.
ಹೌದು.
ಇವ್ ಗಂಡ ನಾಯಿ ದೊಡ್ಡದ ಅಂತ ಹೇಳ್ತಾನ.
ಹಾ.
ಬ್ಯಾಟಿ ಆಡ್ಬೇಕಂತ ಹೇಳಿ ಎರಡು ಒಂದು ಹೆಣ್ಣು ನಾಯಿ ಒಂದು ಗಂಡ ನಾಯಿ ಸಾಕಿದ್ರು.
ಎರಡು.
ಎರಡು ನಾಯಿ ಸಾಕಿದ್ರು.
ಹಾ.
ಅಡಿವ್ಯಾಗ ಹೋದ್ ತಗೊಂಡು ಹೋದ್ರ ಎರಡು ಎರಡು ಅಡಿವ್ಯಾಗ ತಗೊಂಡು ಹೋಗಿ ಮಲ ಎಬಿಸಿ ಬಿಟ್ರು ಅಡಿವ್ಯಾಗ.
ಮಲ ಏತಿತ್ತ?
ಮಲ ಹ್ಞೂ ಮಲ ಎದ್ದತರಿ,
ಮಲ ಎಬ್ಸಾರ ಮತ್ತ.
ಮಲ ಎಬಿಸಿ ಬಿಟ್ರು.
ಹಾ.
ಮಲ ಎಬಿಸಿರು, ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿ ಬಿಟ್ರು.
ಎರಡು ನಾಯಿ ಬಿಟ್ರ. ಬಿಟ್ರ.
ಮಲ ಯಾನ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿ ಬಿಟ್ರು. ಬರ ಹೋಗಿ ಬ್ಯಾಟಿ ಮಾಡಿತ್ ಯಾವುದು? ಹೆಣ್ಣು ನಾಯಿ.
ಏ, ಅದ ಮಲ ಬಡಿದ.
ಹೆಣ್ಣು ನಾಯಿನ ಬ್ಯಾಟಿ ಮಾಡಿತು.
ಹಾ.
ಇದು ಗಂಡ ನಾಯಿ ಮಾಡ್ಲಿಲ್ರಿಯಪ್ಪ.
ಏ ಬಾಯ್.
ಇದು ಯಾಕೆ ಮಾಡ್ಲಿಲ್ರಿ?
ಯಾಕ?
ಹೆಚ್ಚು ಓಡ್ತಿತ್ತು ಕರೆ, ಇದಕ್ಕೆ ಜೋಡ್ನ ವಾಜಿ
ಜೋಡ್ನ ವಾಸಿ ಆಗ್ಯಾವು.
ಬಾರದಾನ ವಾಜಿ ಆಗ್ಯದವ್ರಿ. ಓಡದಾಗದ ಇದಕ್ಕೆ ನೀ ಹೇಗಲಿಲ್ರಿ.
ಆ, ಹಂಗ್ಯಾಂಗ ಅದಿತ್ತ ಅದಾಗದ.
ಸುಮ್ಮೊಂದು ವಾಟದ ವಾರಿ ನೋಡ್ತು, ಮೂರು ಜೋತ್ ಬಿಟ್ಟುಕೊಂಡು ವಾಟದ ವಾರಿಯಾಗ ಸುಮ್ ಕೊಯ್ತು.
ಹೌದ.
ಮೂರು ಅಂದ್ರೆ ತಿಳಿದಿರ್ಬೇಕ್ರಲ್ಲೇ.
ಏ, ಆಟ ಬ ಶಾಣೆ ಅದ ಅಂತ.
ನಡೀರಿ. ಓದೆ ನೋಡ ದೇವಿ ಚರಿತ್ರೆ ಹದಿನೆಂಟನೆಯ ಅಧ್ಯಾಯದ. ಏ ಶುಂಭ ನಿಶುಂಭರನ್ನು ದೈತ್ಯರಾಗ್ಯಾರ ಉತ್ಪನ್ನ.
ತಮ್ಮ ಮದನದಿಂದ ಕಾಡುತ್ತಿದ್ರು ಎಷ್ಟೋ ದೇವರನ. ಲೋಕ ಕಂಟಕರಾಗಿ ಬತ್ತ ಅಳಿತಿರ ಬಾಳ ಮಂದಿ, ಕೇಳ್ರಿ ಬಾಳ ಮಂದಿನ. ಏ ಪಾರ್ವತಿ ತಾಕೋತ ದುರ್ಗಿ ಅವತಾರ ತೊಟ್ಟಾಳಾಗ. ಏ ಶುಂಭ ನಿಶುಂಭ ಸಂಹಾರ ಮಾಡ್ಯಾಳ ಶಿರಾಚೆ. ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದೊಡ್ಡ ದೈತರನ. ದೇವಿಗಿನಿಂದ ಆಡಿದವ್ರ ಮನೆ ದೀಪ ಕಂಡ ನಾಗತಾತೆ. ಏ ದೇಗಲಾಗೋದ ಅವನ ಮನೆ ದೇವಿನ ಸಮಾನ. ಹುಟ್ಟಿದ ಹುಳ ಮೊದಲ ಹುರದ ಬಿಡ್ತಾಳ ಅವ್ರ ಮನಿತಾನ. ಕಾಸ ಯಮ ಲೋಕಕ್ಕ ನುಗ್ಗಿಸಿ ಬಿಡ್ತಾಳ ಪಾಪ ತುಂಬ ಇವರ ಪಾಪ ಆಗಾನ. ಏ ಧನ ಲಕ್ಷ್ಮಿ ಅಂದ್ರ ಹೆಣ್ಣ, ಭಾಗ್ಯದ ಲಕ್ಷ್ಮಿ ಅಂದ್ರ ಏ ಚಲೋ ಕೆಟ್ಟ ಎರಡು ಬರೆಯುವುದ ಶಟ್ವಿ ಸದ್ಯ. ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ ಲಕ್ಷ್ಮೀನ. ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ. ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳದೇ ಏ ನೀ ಹುಟ್ಟಿ ಬರಿ ಬರಿ ಹೋಗ.